ಸರ್ ನಮಸ್ತೆ, ರೈತರಿ ನಿಮ್ಮ ಬಗ್ಗೆ ಪರಿಚಯ ಮಾಡಿಕೊಳ್ಳಿ ಸರ್.
ಸರ್, ನಾವು ಸೊರಬ ತಾಲೂಕು, ಶಿವಮೊಗ್ಗ ಡಿಸ್ಟಿಕ್ಕು, ಇಲ್ಲಿ ಮಂಚಿ ಗ್ರಾಮ ಅಂತ ಹೇಳಿ. ನನ್ನ ಹೆಸರು ಯೋಗರಾಜು. Mobile number 636111114536. ಇದು ಎಲೆ ಚುಕ್ಕಿ ರೋಗ ಭಾಳ ಕಾಣಿಸ್ಕಂತು ನಮ್ಮ ಪ್ಲಾಟಲ್ಲಿ. ಭಾಳ ಅಂದರೆ ಸಿಕ್ಕಾಪಟ್ಟೆ ಕಾಣಿಸ್ಕಂತು. ಕಾಣಿಸ್ಕೊಂಡ್ಮೇಲೆ ನೆಟಿವ್ ರ್ಯಾಸ್ಬಡಿ ಹೊಡೆಯಕ್ಕೆ ಹೇಳಿದ್ರು ಬಾಯರ್ ಕಂಪ್ನಿಯವರು. ಹೊಡೆದ್ವಿ. ತಕ್ಕ ಮಟ್ಟಿಗೆಲ್ಲ ಸುಳಿ ಎಲ್ಲ ಕಿತ್ತು ಒಂದು ಲೆಕ್ಕಕ್ಕೆ ಬಂತು. ಆಮೇಲೆ ಮತ್ತೆ ರ್ಯಾಸ್ಬೋಡಿ ಇದು ಬಾಯರ್ ಕಂಪ್ನಿದೆ ಬ್ಯೂನಸ್ ಮತ್ತು ಅಸರ್ಬೋ ಯೂಸ್ ಮಾಡಿದ್ವಿ. ಅಷ್ಟರ ಮೇಲೆ ಒಂದು 8 ದಿನ ಆಗಿದೆ. ಈಗ ಲೈಟಾಗಿ ಹೆಸರು ಆಗಿದೆ. ಇನ್ನೊಂದು ಡೋಸ್ ಔಷಧಿ ಹೊಡಿಬೇಕೀಗ. ಇನ್ನೊಂದು 4 ದಿನದಲ್ಲಿ ಹೊಡಿಬೇಕೀಗ. ಕ್ಲಿಯರ್ ಆಗ್ಬೋದು ಅಂತ ಅನ್ಕೊಂಡಿದೀವಿ.
ಸರ್, ಟೋಟಲ್ ನೀವು ಎಷ್ಟು ಎಕರೆ ಮಾಡಿರಿ ಸರ್ ಶುಂಠಿ?
ನಾವು 7 ಎಕರೆ ಶುಂಠಿ ನಾಟಿ ಮಾಡಿದ್ದೀವಿ. ಅದರಲ್ಲಿ 5 ಎಕರೆದಲ್ಲಿ ಫುಲ್ಲು ಈ ರೋಗ ಕಾಣಿಸ್ಕೊಂಡಿದೆ. 2 ಎಕರೆ ಚೆನ್ನಾಗಿದೆ. 5 ಎಕರೆದಲ್ಲೂ ಇದೇ ಥರ ಆಗಿ ಇದು ಆಗಿದೆ.
ಸರ್, ಮೊದಲೇ ನೋಡಿದ್ವಲ್ಲ ಫ್ಲಾಟು ಉದ್ರಿ ಹತ್ರ, ಆ ಫ್ಲಾಟಿಗೆ ನೀವು ಏನೇನು ಕ್ರಮ ತಗೊಂಡ್ರಿ? ರೈತರಿಗೆ ಅಭಿಪ್ರಾಯ ಹೇಳಿ ಸರ್ ಅದು ಆ ಫ್ಲಾಟ್ ಬಗ್ಗೆ.
ಅಂದ್ರೆ ಅದು ಫಸ್ಟ್ ಬಂದಾಗ್ಲೇ ಸ್ವಲ್ಪ ಬೇಗ ಬಂದಾಗ್ಲೇ ಮಾಡ್ಕೋಬೇಕಿತ್ತು. ನಮ್ದಾಗ್ಲೇ ಮಿತಿ ಮೀರಿ ಹೋಗಿತ್ತು. ಆಮೇಲೆ ಮಾಡಿದ್ವಿ. ಅದರಿಂದ ಫಸ್ಟ್ ನೇಟಿವ್ ರ್ಯಾಸ್ಬೋಡಿನ ಅಷ್ಟೇ ಯೂಸ್ ಮಾಡಿದ್ವಿ. ಆಮೇಲೆ ತಕ್ಕ ಮಟ್ಟಿಗೆ ಅದು ಒಂದು ಲೆಕ್ಕಕ್ಕೆ ಸುಳಿ ಕೀಳ್ತು. ಆಮೇಲೆ ಮರಿಗಳು ಬಂತು. ಅಷ್ಟರೊಳಗೆ ಅದು ಸಿಕ್ಕಾಪಟ್ಟೆ ಮಿತಿ ಮೀರಿ ಹೋಗಿತ್ತು. ಆಮೇಲೆ ಬ್ಯೂನಸ್ಸು ಅಸರ್ಬ ಯೂಸ್ ಮಾಡಿದೀವಿ. ಈಗ ಮರಿಗಳ ಸಂಖ್ಯೆ ಆಮೇಲೆ ಸುಳಿ ಎಲ್ಲ ಕ್ಲೀನಾಗಿ ಬರ್ತಾ ಇತ್ತು, ಸ್ವಲ್ಪ ಕಾಣ್ತಾ ಇದೆ. ಅದಕ್ಕೆ ಈಗ ಮತ್ತೆ ನಾವು ಹೊಸದಾಗಿಂದ ಇವು ಮೆಡಿಸಿನ್ ಯೂಸ್ ಮಾಡಿ ಸ್ವಲ್ಪ ಎಬ್ಬಿಸ್ಬೇಕು.
ಸರ್, ಧನ್ಯವಾದಗಳು.